ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಪ್ರಶ್ನೋತ್ತರ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಶ್ನೆ: ಪ್ರಿಯ ಓಶೋ, ಕತ್ತಲೆಯ ಬಗ್ಗೆ ನೀವೇನು ಹೇಳಬಯಸುವಿರಿ? ಕತ್ತಲೆಯ ಬಗ್ಗೆ ನಾನು ಬಹಳಷ್ಟು ಹೇಳಬಯಸುವೆ. ಏಕೆಂದರೆ ಕತ್ತಲೆ ಎನ್ನುವ ವಿಸ್ಮಯದ ಬಗ್ಗೆ ಯಾರೂ ಗಮನ ಹರಿಸಿಯೇ ಇಲ್ಲ. ಬೆಳಕಿನ ಬಗ್ಗೆ ಬೇಕಾದಷ್ಟು ಹೇಳಿದ್ದಾರೆ, ಆದರೆ ಕತ್ತಲೆಯ ಬಗ್ಗೆ ಹೆಚ್ಚು ಕಡಿಮೆ ಇಲ್ಲವೇ ಇಲ್ಲ. ಕತ್ತಲೆ ಬೆಳಕಿಗಿಂತ ಗಹನವಾದ ಅಸಾಧಾರಣ ವಿಷಯ. ಬೆಳಕು ಬರುತ್ತದೆ, ಹೋಗುತ್ತದೆ, ಕತ್ತಲೆ ಉಳಿದೇ ಇರುತ್ತದೆ. ಅದು ಎಂದೂ ಬರುವುದೂ ಇಲ್ಲ, ಹೋಗುವುದೂ ಇಲ್ಲ. ಬೆಳಕು ನಿರಂತರವಾದುದಲ್ಲ, ಏಕೆಂದರೆ ಅದಕ್ಕೆ ಇಂಧನ ಬೇಕು. ಯಾವುದಾದರೊಂದು ರೀತಿಯ ಉರುವಲು ಅವಶ್ಯ. ಈ ಉರುವಲು ಒಂದಲ್ಲ ಒಂದು ದಿನ ಮುಗಿದು ಹೋಗಿಬಿಡುವುದು. ಕತ್ತಲೆಗೆ ಯಾವುದೇ ಉರುವಲು ಬೇಕಿಲ್ಲ, ಯಾವುದೇ ಕಾರಣ ಬೇಕಿಲ್ಲ. ಆದ್ದರಿಂದ ಕತ್ತಲೆ ಒಂದು ಪರಿಣಾಮ ಅಲ್ಲವಾದುದರಿಂದ ನಿರಂತರವಾಗಿ ಉಳಿಯಬಲ್ಲದು. ಬೆಳಿಗ್ಗೆ ಸೂರ್ಯ ಉದಯಿಸಿದ ನಂತರ ಬೆಳಕಾಗುವುದು ಮತ್ತು ಸಂಜೆಗೆ ಸೂರ್ಯ ಮುಳುಗಿದಾಗ ಬೆಳಕು ಮಾಯವಾಗುವುದು. ಆಗ ಎಲ್ಲೆಲ್ಲೋ ಕತ್ತಲು ಆವರಿಸುವುದು. ಇದರರ್ಥ ಸೂರ್ಯ ಮಾಯವಾದೊಡನೆ ಕತ್ತಲೆ ಬರುವುದೆಂದಲ್ಲ. ಕತ್ತಲೆ ಯಾವಾಗಲೂ ಉಪಸ್ಥಿತವಾಗಿದ್ದಿತು ಹಾಗೂ ಬೆಳಕಿನ ಕಾರಣದಿಂದ ಅದನ್ನು ಕಾಣಲಾಗುತ್ತಿರಲಿಲ್ಲ ಅಷ್ಟೇ. ಬೆಳಕಿರುವಾಗ ಕತ್ತಲನ್ನು ಯಾರಾದರೂ ಹೇಗೆ ಕಾಣಬಲ್ಲರು? ಬೆಳಕು ನಿಮ್ಮ ದೃಷ್ಟಿಯನ್ನು ಮರೆಮಾಡಿತ್ತು. ಆದ್ದರಿಂದ ನೀವು ಯಾವಾಗ ಕಣ್ಮುಚ್ಚಿದಿರೆಂದರೆ ಕತ್ತಲೆ ಹಾಜರ್. ಬೇಕೆಂದಾಗ ಮೇಣದ ಬತ್ತಿಯನ್ನು ಆರಿಸಿದರೆ ಕತ್ತಲೆ ಕಾಣಸಿಗುವುದು. ಎಲ್ಲ ಧರ್ಮಗಳು ಜ್ಞಾನೋದಯವೆಂಬ ಅಂತರ್ಜ್ಞಾನದ ಪರಮೋಚ್ಚ ಪ್ರಪಂಚವನ್ನು ಬೆಳಕಿನ ಭಾಷೆಯಲ್ಲಿ ಬಣ್ಣಿಸಿವೆ. ಧರ್ಮಗಳು ಬೆಳಕು ನಿರಂತರವಲ್ಲವೆಂಬುದನ್ನು, ನೀವು ಬೆಳಕಾದರೆ ನೀವು ನಿರಂತರರಾಗುವುದು ಸಾಧ್ಯವಿಲ್ಲ ಎಂಬುದನ್ನು ಮರೆತಿವೆ. ಏಕೆಂದರೆ ಬೆಳಕು ಮತ್ತೊಂದು ವಸ್ತುವಿನ ಮೇಲೆ ನಿರ್ಭರವಾಗಿದೆ. ಅದು ಬೇರೊಂದು ವಸ್ತುವಿನಿಂದ ಉಂಟಾದುದು. ಕೇವಲ ಗೌತಮ ಬುದ್ಧ ಮಾತ್ರ ಈ ಸ್ಥಿತಿಯನ್ನು ಕತ್ತಲೆಗೆ ಹೋಲಿಸಿದ್ದಾನೆ. ಗೌತಮ ಬುದ್ಧ ಈ ಪರಮೋಚ್ಚ ಅನುಭವವನ್ನು ನಿರ್ವಾಣ ಎಂದಿದ್ದಾನೆ. ಬೌದ್ಧರು ಸಹ ಕತ್ತಲೆಯ ಬಗ್ಗೆ ಆಲೋಚಿಸಿಲ್ಲ. ಏಕೆಂದರೆ ಈ ಪದದ ಉಚ್ಚಾರಣೆ ಮಾತ್ರದಿಂದ ನಮ್ಮಲ್ಲಿ ಕೆಟ್ಟ ಕಲ್ಪನೆಗಳ ಉದ್ಭವವಾಗುತ್ತದೆ. ನಿರ್ವಾಣ ಎಂದರೆ ಕತ್ತಲೆ ಎಂದರ್ಥ. ಪದಶಃ ನಿರ್ವಾಣ ಎಂದರೆ ಮೊಂಬತ್ತಿಯನ್ನು ಊದಿ ಆರಿಸುವುದು. ಇಪ್ಪತ್ತೈದು ಶತಮಾನಗಳ ಕಾಲ ಬೌದ್ಧರು ನಿರ್ವಾಣ ಪದದ ಬಳಕೆ ಮಾಡುತ್ತಲೇ ಬಂದಿದ್ದಾರೆ. ಆದರೆ ಇದರ ಗೂಢಾರ್ಥವೇನು? ಮೊಂಬತ್ತಿಯನ್ನು ಊದಿ ಆರಿಸಿದ ನಂತರ ಉಳಿಯುವುದಾದರೂ ಏನು? ನಿರಂತರ, ಅನಂತ, ಅಳೆಯಲಾಗದಂತಹ ಕತ್ತಲು.
ಹಾಗೆ ನೋಡಿದಲ್ಲಿ ತಮ್ಮನ್ನು ಬೆಳಕಿನಿಂದ ತುಂಬಿರುವವರೆಂದು ಅಂದುಕೊಳ್ಳುವುದು ಅಹಂಕಾರದ ಮೂಲದ ಮಾತಾಗಿರಬಹುದು. ಬೆಳಕಿನೊಂದಿಗೆ ನಿಮ್ಮನ್ನು ಸೇರಿಸಿಕೊಳ್ಳುವುದರಿಂದ ನಿಮ್ಮ ವ್ಯಕ್ತಿತ್ವವನ್ನೇನೋ ಬದಲಾಯಿಸಬಹುದು, ಆದರೆ ಅಹಂ ಮೊದಲಿನಂತೆಯೇ ಇರುತ್ತದೆ. ಬೆಳಕನ್ನು ಊದಿ ನಂದಿಸುವುದು ಈ ಅಹಂಕಾರದ ನಿರ್ಮೂಲನವಾಗಿದೆ ಮತ್ತು ಪರಿಣಾಮವಾಗಿ ಉಂಟಾಗುವ ಅಗಾಧ ಕತ್ತಲಿನಿಂದ ನಿಮ್ಮಲ್ಲೂ ಅನಂತ ನಮ್ರತೆ, ವಿನಯ, ನಿರಹಂಕಾರತೆಯನ್ನು ಉಂಟು ಮಾಡಬಹುದು. ಆದ್ದರಿಂದಲೇ ನನಗೆ ಈ ಪದ ಬಲು ಪ್ರಿಯ. ನನ್ನ ದೃಷ್ಟಿಯಲ್ಲಿ ಬೆಳಕು ಒಂದು ರೀತಿಯ ಅಡಚಣೆ ಮತ್ತು ಕತ್ತಲೆ ಒಂದು ರೀತಿಯಲ್ಲಿ ನಿಶ್ಶಬ್ದತೆ. ಆದರೆ ಕತ್ತಲೆಯನ್ನು ಕಂಡರೆ ಹೆದರುವ ಶತಮಾನಗಳ ಈ ಅಭ್ಯಾಸ, ಇದು ಮಾನವ ಕಾನನದಲ್ಲಿ ವಾಸಿಸುತ್ತಿದ್ದಾಗಿನಿಂದ ಬಂದಂತಹ ಹೆದರಿಕೆ. ರಾತ್ರಿ ಎಂಬುದು ಅತ್ಯಂತ ಅಪಾಯಕಾರಿ ಸಮಯವಾಗಿತ್ತು. ಬೆಳಗಿನ ಹೊತ್ತಿನಲ್ಲಿ ಆತ ಹೇಗೋ ಕ್ರೂರ ಮೃಗಗಳಿಂದ ರಕ್ಷಿಸಿಕೊಳ್ಳುತ್ತಿದ್ದ, ಅವುಗಳನ್ನು ತನ್ನ ಆಹಾರಕ್ಕಾಗಿ ಕೊಲ್ಲುತ್ತಿದ್ದ ಕೂಡ. ಆದರೆ ರಾತ್ರಿ ವೇಳೆ ಆತ ನಿಸ್ಸಹಾಯಕನಾಗುತ್ತಿದ್ದ. ಸುತ್ತಲೂ ಕವಿದಿರುವ ದಟ್ಟವಾದ ಕತ್ತಲು, ಇದರ ಮಧ್ಯೆ ಆತ ಬಲು ಬಲಿಪಶುವಿನಂತಾಗುತ್ತಿದ್ದ. ದಿನದಲ್ಲಿ ಆತ ತನ್ನನ್ನು ತಾನು ರಕ್ಷಿಸಿಕೊಳ್ಳಬಹುದಿತ್ತು, ಮರವನ್ನೇರಬಹುದಿತ್ತು, ಮತ್ತೇನಾದರೂ ಮಾಡಬಹುದಿತ್ತು. ಆದರೆ ರಾತ್ರಿಯ ವೇಳೆ ಕ್ರೂರ ಮೃತ್ಯುವಿನ ಮುಷ್ಟಿಯಲ್ಲಿ ಆತ ಸಿಕ್ಕಿಕೊಳ್ಳುತ್ತಿದ್ದ. ಇದರಿಂದಾಗಿ ಕತ್ತಲೆಗೂ ಮತ್ತು ಸಾವಿಗೂ ಬಲು ಸಂ ಸುಲಭವಾಗಿ ಸಂಬಂಧ ಕಲ್ಪಿತವಾಯಿತು. ಎಲ್ಲ ಧರ್ಮಗಳು ಸಾವನ್ನು ಕರಾಳ ರಾತ್ರಿಗೂ ಮತ್ತು ಜೀವನವನ್ನು ಉಜ್ವಲ ಬೆಳಕಿಗೂ ಹೋಲಿಸಿವೆ. ಇದು ಅಂದು ಅರಣ್ಯವಾಸಿಯಾಗಿದ್ದ ಮಾನವನ ಅನುಭವವಾಗಿತ್ತಷ್ಟೇ. ಈ ಅನುಭವ ಮನುಷ್ಯ ಮಾನವನ ಭಾಷೆಯಲ್ಲಿ ರೂಪಿಸಿದೆ ಮತ್ತು ಅದಕ್ಕೆ ಅರ್ಥವನ್ನು ನೋಡಿ ಅರ್ಥವನ್ನು ನೀಡಿದೆ. ಇಂದಿಗೂ ಸಹ ಮಾನವ ಈ ಪದಗಳನ್ನು ಅಳಿಸಿ ಹಾಕಲು ಶಕ್ತನಾಗಿಲ್ಲ. ಏಕೆಂದರೆ ಮಾನವ ಈಗೇನು ಅರಣ್ಯದಲ್ಲಿ ಜೀವಿಸುತ್ತಿಲ್ಲವಾದರೂ ಆತ ಕತ್ತಲನ್ನು ಕಂಡರೆ ಭಯಪಡಲು ಈಗಲೂ ಒಂದು ಕಾರಣವಿದೆ. ಬೆಳಕಿದ್ದಾಗ ನೀವು ಒಬ್ಬಂಟಿಗರಲ್ಲ, ಇತರರನ್ನು ಕಾಣಬಲ್ಲಿರಿ. ಇದ್ದಕ್ಕಿದ್ದಂತೆಯೇ ಬೆಳಕಿಲ್ಲವಾದಾಗ ಇತರರು ಇದ್ದಾರೋ ಇಲ್ಲವೋ, ನೀವಂತೂ ಏಕಾಂಗಿಗಳಾಗುವುದಂತೂ ನಿಶ್ಚಿತ. ನೀವು ಆಗ ಜನಜಂಗುಳಿಯೊಂದಿಗೆ ಸೇರಿರುವುದಿಲ್ಲ. ಮಂದಿಯೊಡನಿರುವುದು ನಿಮಗೆ ಒಂದು ರೀತಿಯ ಸ್ಥಿರತೆ, ರಕ್ಷಣೆ ಹಾಗೂ ಬೆಚ್ಚಗಿನ ಅನುಭವವನ್ನು ನೀಡಿ ನೀವು ಏಕಾಂಗಿಯಲ್ಲ ಎಂಬ ಭಾವನೆಯನ್ನು ತರುತ್ತದೆ. ಆದರೆ ಕತ್ತಲಿನಲ್ಲಿ ಇದ್ದಕ್ಕಿದ್ದಂತೆ ನೀವು ಒಂಟಿಯಾಗುವಿರಿ. ನಿಮ್ಮೊಡನೆ ಯಾರೂ ಇರುವುದಿಲ್ಲ. ಮಾನವ ಇನ್ನೂ ಏಕಾಂತದ ಸೌಂದರ್ಯವನ್ನು ಕಂಡುಕೊಂಡಿಲ್ಲ. ಆತ ಸದಾ ಇತರರೊಡನೆ ಸಂಬಂಧಕ್ಕಾಗಿ ಮತ್ತೊಬ್ಬರೊಡನೆ ಇರಲು ಹಾತೊರೆಯುತ್ತಿರುತ್ತಾನೆ.
ಗೆಳೆಯನೊಡನೆ, ಸ್ನೇ ತಂದೆಯೊಡನೆ, ಪತ್ನಿಯೊಡನೆ, ಗಂಡನೊಡನೆ, ಮಗುವಿನೊಡನೆ, ಯಾರಾದರೊಬ್ಬರೊಡನೆ. ಆತ ಸಮಾಜಗಳನ್ನು, ಸಂಸ್ಥೆ, ಕ್ಲಬ್ಗಳನ್ನು, ಲಯನ್ಸ್ ಕ್ಲಬ್, ರೋಟರಿ ಕ್ಲಬ್, ಹೀಗೆ ಆತ ಪಕ್ಷಗಳನ್ನು, ರಾಜಕೀಯ ಸೈದ್ಧಾಂತಿಕ ಪಂಗಡಗಳನ್ನು ಸೃಷ್ಟಿಸಿದ್ದಾನೆ. ಮತಗಳನ್ನು, ಚರ್ಚುಗಳನ್ನು ಸೃಷ್ಟಿಸಿದ್ದಾನೆ. ಇವುಗಳೆಲ್ಲದರ ಮೂಲ ಉದ್ದೇಶ ಹೇಗಾದರೂ ಮಾಡಿ ತಾನು ಏಕಾಂಗಿ ಎನ್ನುವುದನ್ನು ಮರೆಯಬೇಕೆಂಬುದು. ಈ ರೀತಿಯ ದೊಂಬಿಯಲ್ಲಿರುವುದು ಕೇವಲ ನೀವು ಕತ್ತಲೆಯಲ್ಲಿರುವಾಗ ಧುತ್ತೆಂದು ನೆನಪಿಗೆ ಬರುವ ವಿಷಯವನ್ನು ಮರೆಯಲಿಕ್ಕಾಗಿಯೇ. ನೀವು ಹುಟ್ಟಿದುದು ಏಕಾಂಗಿಯಾಗಿಯೇ, ನೀವು ಸಾಯುವುದೂ ಏಕಾಂಗಿಯಾಗಿಯೇ, ಮತ್ತು ನೀವು ಏನೇ ಮಾಡುತ್ತಿದ್ದರೂ ನೀವು ಬಾಳುವುದೂ ಏಕಾಂಗಿಯಾಗಿಯೇ. ಏಕಾಂತ ನಿಮ್ಮ ಅಸ್ತಿತ್ವದ ಎಂತಹ ಮೂಲಭೂತ ಭಾಗವೆಂದರೆ ನೀವೇನೇ ಮಾಡಿದರೂ ಅದರಿಂದ ತಪ್ಪಿಸಿಕೊಳ್ಳಲಾರಿರಿ. ನೀವು ನಿಮಗೆ ಸುಳ್ಳು ಹೇಳಿಕೊಳ್ಳಬಹುದು, ನಿಮ್ಮನ್ನು ನೀವೇ ಮೋಸಪಡಿಸಿಕೊಳ್ಳಬಹುದು, ನೀವು ಏಕಾಂಗಿಯಲ್ಲ ಎಂಬಂತೆ ನಟಿಸಬಹುದು. ನಿಮಗೆ ಹೆಂಡತಿ, ಮಕ್ಕಳು, ಸ್ನೇಹಿತರು, ಆದರೆ ಇವೆಲ್ಲವೂ ನಟನೆಗಳಷ್ಟೇ. ನಿಮ್ಮಷ್ಟೇ ನಿಮ್ಮ ಹೆಂಡತಿಯೂ ಏಕಾಂಗಿ ಮತ್ತು ನಿಮಗೂ ಮತ್ತು ಇತರರಿಗೂ ಈ ವಿಷಯ ನಿಮಗೂ ಮತ್ತು ಇತರರಿಗೂ ತಿಳಿದಿದೆ. ಇದಲ್ಲದೆ ಎರಡು ಏಕಾಂಗಿಗಳನ್ನು ಒಟ್ಟುಗೂಡಿಸುವುದರಿಂದ ಪರಿಸ್ಥಿತಿ ಉತ್ತಮಗೊಳ್ಳುವುದರ ಬದಲಾಗಿ ಇನ್ನಷ್ಟು ಹದಗೆಡುತ್ತದೆ. ಪ್ರೇಮಿಗಳು ಸದಾಕಾಲವೂ ಕಚ್ಚಾಡುತ್ತಿರಲು ಸಾವಿರಾರು ಕಾರಣಗಳಿರಬಹುದು, ಆದರೆ ಅವೆಲ್ಲವೂ ಮೇಲ್ಮೆಯವು. ಅವರ ಕಚ್ಚಾಟಕ್ಕೆ ಮೂಲ ಕಾರಣ ಅವರು ಒಬ್ಬರನ್ನೊಬ್ಬರು ಪ್ರೇಮಿಗಳಾಗಿ ಆರಿಸಿಕೊಂಡದ್ದು ಅವರ ಏಕಾಂತತೆಯನ್ನು ನಾಶ ಮಾಡಲು. ಆದರೆ ಅದು ಆಗಲಿಲ್ಲ ಎಂಬುದು ತದ್ವಿರುದ್ಧವಾಗಿ ಇತರರೊಬ್ಬರ ಇರುವಿಕೆ ಅವರಲ್ಲಿ ತಮ್ಮ ಏಕಾಂತ ಭಾವನೆಯನ್ನು ಮತ್ತಷ್ಟು ತೀವ್ರಗೊಳಿಸುತ್ತದೆ. ನನಗೊಬ್ಬ ಧನಿಕ ಮಿತ್ರನಿದ್ದ. ಸುಂದರಳಾದ ಹೆಂಡತಿ, ಮಕ್ಕಳು, ಸುಖಕರ ಜೀವನಕ್ಕೆ ಬೇಕಾದುದೆಲ್ಲವೂ ಇತ್ತು. ಒಮ್ಮೆ ನಾನು ಆತನಿಗೆ, ನಿನಗೀಗ ಐವತ್ತು ವಯಸ್ಸಾಯಿತು, ನಿನ್ನ ಬಳಿ ಸಾಕಷ್ಟು ಹಣವಿದೆ, ಇನ್ನು ನೀನು ನಿನ್ನ ವ್ಯಾಪಾರದಿಂದ ನಿವೃತ್ತನಾಗು ಎಂದಾಗ ಆತ ಒಂದೇ ಒಂದು ಕ್ಷಣವೂ ತಡಮಾಡದೆ ಒಪ್ಪಿಕೊಂಡ. ಕೂಡಲೇ ಆತ ಎಲ್ಲರಿಗೂ ಇನ್ನು ಮುಂದೆ ತಾನು ಯಾವುದೇ ವಿಷಯದಲ್ಲೂ ಸಕ್ರಿಯನಾಗಿ ಭಾಗವಹಿಸುವುದಿಲ್ಲ ಎಂದು ಸಾರಿದ. ನಾನು ಮೌಂಟ್ ಅಬುಗೆ ಹೊರಟಿದ್ದೆ. ನನ್ನ ಮಿತ್ರನಿಗೆ ಹೇಳಿದೆ, ಇದೊಂದು ರಮಣೀಯ ಸ್ಥಳ, ಯಾವಾಗಲಾದರೂ ನಿನ್ನ ಪತ್ನಿಯೊಡನೆ ನೀನು ಅಲ್ಲಿಗೆ ಹೋಗಬೇಕು. ನೀನಂತೂ ಈಗ ನಿವೃತ್ತ, ನಿನಗೆ ಈಗ ಸಮಯದ ಅಭಾವವೂ ಇಲ್ಲ. ಕೆಲ ವಾರಗಳ ಕೆಲ ವಾರಗಳು ಇಲ್ಲವೇ ತಿಂಗಳುಗಳು ಅಲ್ಲಿರು ಎಂದು.
ಆತ ಹೇಳಿದ, ನಿಜವೇ, ನಮಗೆ ಸಮಯದ ಅಭಾವವೇನೂ ಇಲ್ಲ. ಆದರೆ ನೀವು ನನ್ನನ್ನು ಯಾವ ಪರಿಸ್ಥಿತಿಗೆ ತಂದಿಟ್ಟಿರುವಿರೆಂದು ನಿಮಗೆ ಗೊತ್ತಿಲ್ಲ. ನಾನು ಸಹ ಒಮ್ಮೆ ನಿವೃತ್ತನಾದೆನೆಂದರೆ ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ಆರಾಮವಾಗಿ ಇರುತ್ತೇನೆಂದುಕೊಂಡಿದ್ದೆ. ನನ್ನ ತಂದೆ ಸತ್ತಾಗ ನಾನಿನ್ನೂ ಚಿಕ್ಕವ. ಅಂದಿನಿಂದ ಹಗಲು ರಾತ್ರಿ ದುಡಿದು ಹೆಚ್ಚು ಹೆಚ್ಚು ಹಣ ಸಂಪಾದಿಸಿದೆ. ಆಗೆಲ್ಲ ಒಂದು ದಿನ ನಿವೃತ್ತನಾಗಿ ವಿರಮಿಸುವೆನೆಂದು, ಯಾವುದೇ ಪ್ರಾಪಂಚಿಕ ಚಿಂತೆಗಳು ಇರುವುದಿಲ್ಲವೆಂದು ಅಂದುಕೊಂಡಿದ್ದೆ. ಅಂದು ನೀವು ಇನ್ನು ಸಾಕು, ಇದೀಗ ಸುಸಮಯವಾಗಿದೆ, ನಿನ್ನ ಬಳಿ ಸಾಕಷ್ಟಿದೆ, ಮತ್ತೇನು ಬೇಕಾಗಿದೆ, ಹೆಣ್ಣು ಮಕ್ಕಳಿಗೆಲ್ಲ ಮದುವೆ ಮಾಡಿಯಾಗಿದೆ, ನಿನಗೆ ಗಂಡು ಮಕ್ಕಳಿಲ್ಲ, ಇನ್ನು ನೀನು ಯಾರಿಗಾಗಿ ದುಡಿಯುತ್ತಿರುವೆ? ನೀನಿನ್ನೂ ಇಪ್ಪತ್ತು ಮೂವತ್ತು ವರ್ಷ ಬದುಕಬಹುದು. ನಿನ್ನ ಬಳಿ ಇರುವುದರಲ್ಲಿ ನೀನಿನ್ನೂ ಇನ್ನೂರು ಮುನ್ನೂರು ವರ್ಷ ಬದುಕಬಹುದು. ಇನ್ನು ನೀನು ನಿವೃತ್ತನಾಗು ಎಂದಿರಿ. ಆತ ಮುಂದುವರಿಸಿದ, ನಾನು ತಿಳಿದುಕೊಂಡೆ, ನನಗೂ ಬಹಳಷ್ಟು ದಿನಗಳಿಂದ ನಿವೃತ್ತನಾಗಬೇಕೆನಿಸಿತ್ತು. ನೀವು ನಿವೃತ್ತನಾಗು ಎಂದಾಗ ನಾನು ಆಚೆ ಬದಿಗೆ ಹಾರಲು ಇದೀಗ ಸರಿಯಾದ ಸಮಯ ಎಂದುಕೊಂಡೆ. ಆದರೆ ನೀವು ನನಗೊಂದು ತೊಂದರೆಯನ್ನು ತಂದೊಡ್ಡಿದ್ದೀರಿ. ನಾನೀಗ ಏಕಾಂಗಿಯಾಗಿದ್ದೇನೆ. ಇದುವರೆಗೂ ನನಗೆ ಎಂದೂ ಏಕಾಂಗಿತನ ಬಾಧಿಸಿರಲಿಲ್ಲ. ಏಕಾಂಗಿತನ ನನ್ನನ್ನು ಎಷ್ಟು ಬಾಧಿಸುತ್ತಿದೆ ಎಂದರೆ ನಿಮ್ಮನ್ನು ಕಂಡರೆ ನನಗೆ ಸಿಟ್ಟು ಬರುತ್ತದೆ. ಈ ಏಕಾಂಗಿತನದಲ್ಲಿ ನಾನು ಹೇಗೆ ತಾನೇ ವಿರಾಮದಿಂದ ಇರಬಲ್ಲೆ? ಈ ಏಕಾಂಗಿತನ ಹೀಗೆ ಮುಂದುವರೆದರೆ ನಾನು ಇನ್ನೂ ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಬದುಕುವುದು ಅನುಮಾನ. ದಿನ ಕಳೆದಂತೆಲ್ಲ ಕತ್ತಲೆ ಕಪ್ಪಾಗುತ್ತಿದೆ, ಶೀತಲತೆ ಹೆಚ್ಚುತ್ತಿದೆ ಮತ್ತು ನಾನು ಈ ಪ್ರಪಂಚದಿಂದ ಸಂಪೂರ್ಣವಾಗಿ ಬೇರ್ಪಟ್ಟಂತಿದೆ. ಆದರೆ ನಾನು ಕೇಳಿದೆ, ನಿನ್ನ ಕೂಡ ನಿನ್ನ ಪತ್ನಿ ಇದ್ದಾಳಲ್ಲ? ಆತ ಹೇಳಿದ, ಅದು ಮತ್ತೊಂದು ಸಮಸ್ಯೆ. ಆಕೆಯೊಡನಿದ್ದಾಗ ಇಷ್ಟು ಏಕಾಂಗಿಯಾಗಿ ನಾನು ಎಂದು ನನಗೆಂದೂ ಭಾಸವಾಗಿರಲಿಲ್ಲ. ನಾನು ವ್ಯಾಪಾರದಲ್ಲಿ ನಿರತನಾಗಿದ್ದಾಗ ದಿನ ಮನೆಗೆ ಹೊತ್ತು ಮೀರಿ ಬರುತ್ತಿದ್ದೆ. ಆಗ ಆಕೆ ಸದಾಕಾಲ ತನಗೆ ಅದು ಬೇಕೆಂದು ಇದು ಬೇಕೆಂದು ಜಗಳವಾಡುತ್ತಾ ಗೋಳು ಹುಯ್ದುಕೊಳ್ಳುತ್ತಿದ್ದಳು. ಆಗ ಒಬ್ಬರಿಗೆ ಮತ್ತೊಬ್ಬರ ಭಾವನೆಗಳನ್ನು ಅರಿಯಲು ಸಮಯವೆಲ್ಲಿತ್ತು. ಈಗ ನಾನು ಇಡೀ ದಿನ ಮನೆಯಲ್ಲಿ ಕುಳಿತಿರುತ್ತೇನೆ. ಆಕೆಯನ್ನು ಕಂಡಾಗ ನಾನೆಷ್ಟು ಏಕಾಂಗಿಯೋ ಆಕೆಯೋ ಅಷ್ಟೇ ಏಕಾಂಗಿ ಎಂಬುದು ನನಗೆ ಅರ್ಥವಾಗುತ್ತದೆ. ಈ ಎರಡು ಏಕಾಂತತೆಗಳು ಒಂದಕ್ಕೊಂದು ಸಹಾಯಕವಾಗಿಲ್ಲ. ತದ್ವಿರುದ್ಧವಾಗಿ ಒಂದು ಮತ್ತೊಂದನ್ನು ಹೆಚ್ಚು ಸ್ಫುಟವಾಗಿ ಕಾಣುವಂತೆ ಮಾಡುತ್ತದೆ. ಆತ ಹೇಳಿದ, ನಾವೇನೋ ಮೌಂಟ್ ಅಬುಗೆ ಬರುತ್ತೇವೆ, ಆದರೆ ನಮ್ಮೊಡನೆ ಮೂರನೆಯ ಸ್ನೇಹಿತ ಇರುವುದು ಒಳ್ಳೆಯದು. ಇಲ್ಲದಿದ್ದಲ್ಲಿ ಮೂರು ವಾರ ಇಲ್ಲವೇ ಮೂರು ತಿಂಗಳು ನನ್ನ ಪತ್ನಿಯ ಜೊತೆ.
ಆತ ತನ್ನ ಪತ್ನಿಯನ್ನು ಪ್ರೇಮಿಸುತ್ತಿದ್ದ. ತಡೆಯಲಾಗದು, ಅಸಹನೀಯವಾಗುತ್ತದೆ. ಆತನ ಪರಿಸ್ಥಿತಿಯನ್ನು ಅರಿತುಕೊಂಡ ನಾನು ಹೇಳಿದೆ, ನನ್ನ ಮೊದಲನೆಯ ಸಲಹೆ ನಿನ್ನ ಈ ಪರಿಸ್ಥಿತಿಗೆ ಕಾರಣವಾಯಿತು ಎಂದುಕೊಂಡಿರುವೆ. ಅದು ನಿಜವಲ್ಲ. ಈ ಪರಿಸ್ಥಿತಿ ಮೊದಲಿನಿಂದಲೂ ಇತ್ತು. ನಿನ್ನ ವ್ಯಾಪಾರದಲ್ಲಿಯ ವ್ಯಸ್ತತೆ ಅದನ್ನು ಮರೆಮಾಚಿತ್ತು. ಈಗ ಅದರ ಅರಿವು ನಿನಗಾಗಿದೆಯಷ್ಟೇ. ಈಗ ನನ್ನ ಎರಡನೆಯ ಸಲಹೆಯನ್ನು ಕೇಳು. ಈ ಸಮಸ್ಯೆಯ ಆಳಕ್ಕೆ ಇಳಿ. ಅದಕ್ಕೆ ಬೆನ್ನು ತೋರಿಸಿ ಓಡಿ ಹೋಗಬೇಡ. ಅದುವೇ ನಿನ್ನ ನೈಜತೆ. ಅದರಿಂದ ಓಡಿ ಹೋಗಲು ಸಾಧ್ಯವೇ ಇಲ್ಲ. ಅದು ನಿನ್ನ ನೆರಳಿನಂತೆ. ನೀನು ಜೋರಾಗಿ ಓಡಿದಷ್ಟು ನಿನ್ನ ನೆರಳು ಅಷ್ಟೇ ಜೋರಾಗಿ ಓಡುವುದು. ನೀನು ಎಲ್ಲೇ ಹೋದರೂ ಅದು ಹಿಂಬಾಲಿಸುವುದು. ನೆರಳಿನೊಂದಿಗೆ ಕಾದಾಡುವುದು ಮೂರ್ಖತನ. ಬದಲಾಗಿ ಒಂದೆಡೆ ಸುಮ್ಮನೆ ಕುಳಿತು ಈ ಏಕಾಂಗಿತನ ನಿನ್ನನ್ನು ಸಂಪೂರ್ಣವಾಗಿ ಆವರಿಸಲು ಅವಕಾಶ ಕೊಡು. ಮೊದಮೊದಲು ಇದು ಭಯಾನಕವಾಗಿರಬಹುದು. ತಳವಿಲ್ಲದ ಪ್ರಪಾತದೊಳಕ್ಕೆ ಬಿದ್ದು ಹೋಗುತ್ತಿರುವ ಅನುಭವವಾಗಬಹುದು. ಕತ್ತಲು ಸುತ್ತುವರೆದಿರುತ್ತದೆ ಮತ್ತು ಆಳ ಹೊಕ್ಕಂತೆಲ್ಲ ಕತ್ತಲೆ ದಟ್ಟವಾಗುತ್ತಿರುವಂತೆ ಭಾಸವಾಗಬಹುದು. ನಾನು ನನ್ನ ಸ್ವಂತ ಅನುಭವದಿಂದ ಹೇಳಬಲ್ಲೆ, ನೀನು ಅದನ್ನು ಅರಿತಂತೆಲ್ಲ ಆ ಅನುಭವವನ್ನು ಇಚ್ಛಿಸುವೆ. ಅದು ನಿನ್ನ ಏಕಾಂತತೆ, ಪ್ರತ್ಯೇಕ ಅಸ್ತಿತ್ವ. ಇದು ಯಾರೊಬ್ಬರೂ ಪ್ರವೇಶಿಸಲಾರದಂತಹ ಸ್ಥಳ. ಅದು ಕೇವಲ ನಿನಗೆ ಮೀಸಲು. ಅಲ್ಲದೆ ಏಕಾಂತನಾಗಿರುವುದರಲ್ಲಿ ತಪ್ಪೇನೂ ಇಲ್ಲ. ಆದರೆ ಏಕಾಂಗಿ ಎಂಬ ಪದವನ್ನು ಬಳಸದಿರು. ಏಕೆಂದರೆ ಏಕಾಂಗಿ ಎಂಬ ಪದ ಮತ್ತೊಬ್ಬರ ಅವಶ್ಯಕತೆ ಇದೆ ಎಂಬುದನ್ನು ಸೂಚಿಸುತ್ತದೆ. ಏಕಾಂಗಿ ಎಂಬುದು ರೋಗಗ್ರಸ್ತವಾದ ಪದ. ಬದಲಾಗಿ ಏಕಾಂತ ಎಂಬ ಪದವನ್ನು ಬಳಸು. ಏಕಾಂತಕ್ಕೆ ತನ್ನದೇ ಆದ ಆರೋಗ್ಯವಿದೆ. ಮುಂದುವರೆದು ನಾನು ಹೇಳಿದೆ, ನೀನು ಅದನ್ನು ಮಾಡಬಲ್ಲೆಯಾದರೆ ನಿನಗೆ ಮತ್ಯಾವ ಧ್ಯಾನದ ವಿಧಿಯೂ ಬೇಡ. ಇದುವೇ ನಿನ್ನ ಧ್ಯಾನ, ಏಕಾಂತದಲ್ಲಿ ಇರುವುದು. ಜನಜಂಗುಳಿಯಲ್ಲಿ ಇದ್ದಾಗಲೂ ನೀನು ಏಕಾಂತದಲ್ಲಿರುವೆ ಎಂಬುದನ್ನು ನೆನಪಿ ನೆನಪಿನಲ್ಲಿಟ್ಟುಕೋ. ಅದನ್ನು ಎಂದಿಗೂ ಮರೆಯದಿರು. ನಿನ್ನ ಜೀವನದ ಇಷ್ಟೂ ದಿನ ನೀನು ಅದನ್ನು ಮರೆಯಲೆತ್ನಿಸಿದ್ದೆ. ಇನ್ನಾದರೂ ಅದರ ನೆನಪು ಮಾಡಿಕೊ. ಆತ ಬಲು ಧೈರ್ಯವಂತ, ಪ್ರಯತ್ನಿಸಿದ, ಸಫಲನೂ ಆದ. ಆತ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದ. ಏಕೆಂದರೆ ನೀವು ಸಂಪೂರ್ಣವಾಗಿ ಏಕಾಂತರಾದಿರಿ ಎಂಬ ಭಾವನೆ ಬರಲಾರಂಭಿಸಿದಾಗ ನೀವು ನಿಮ್ಮ ದೇಹ ಅಲ್ಲವೆನ್ನುವುದು ತಿಳಿಯುತ್ತದೆ. ಅದೊಂದು ಕವಚವೆಂದು, ನೀವು ನಿಮ್ಮ ಚಿತ್ತ ಅಲ್ಲವೆನ್ನುವುದು ತಿಳಿಯುತ್ತದೆ. ಅದೊಂದು ಯಾಂತ್ರಿಕತೆಯೆಂದು, ನೀವು ನಿಮ್ಮ ಹೃದಯವೂ ಅಲ್ಲವೆಂದು, ಅದುವೂ ಮತ್ತೊಂದು ರೀತಿಯ ಯಾಂತ್ರಿಕತೆ, ಬೇರೊಂದು ಕಾರಣಕ್ಕಾಗಿ ಸೃಷ್ಟಿಸಲ್ಪಟ್ಟುದೆಂದು.
ಇವೆಲ್ಲವುಗಳ ಹಿಂದೆ ಒಂದು ಸ್ಥಳವಿದೆ, ಸ್ಫಟಿಕದಂತೆ ಪಾರದರ್ಶಕವಾದ ಸ್ಥಳ. ಮತ್ಯಾರೂ ಅದರೊಳಗೆ ಹಾದು ಹೋಗಿರಲಾರರು. ಅದರ ಪವಿತ್ರತೆ ಪರಮೋಚ್ಚವಾದುದು. ಆ ಸ್ಥಳವನ್ನು ಪ್ರವೇಶಿಸುವುದೆಂದರೆ ಧ್ಯಾನದೊಳಕ್ಕೆ ಇಳಿದಂತೆ. ಆ ಏಕಾಂತವನ್ನು ಸ್ಪರ್ಶಿಸಿದರೆ ನೀವು ಇಡೀ ಅಸ್ತಿತ್ವವೇ ಏಕಾಂತ ಎನ್ನುವುದನ್ನು ಅರಿಯುವಿರಿ. ದೇವರೆಂಬುವವನಿಲ್ಲ. ಆತನ ಅವಶ್ಯಕತೆ ಕೇವಲ ಏಕಾಂಗಿಗಳಿಗೆ. ಯಾರೆಲ್ಲ ಏಕಾಂತತೆಯನ್ನು ಅನುಭವಿಸಿದ್ದಾರೋ ಅವರೆಲ್ಲರೂ ದೇವರನ್ನು, ನರಕವನ್ನು, ಸ್ವರ್ಗವನ್ನು ಮುಂತಾದವುಗಳನ್ನು ಧಿಕ್ಕರಿಸಿದ್ದಾರೆ. ನೀವು ಏಕಾಂತದಲ್ಲಿರುವಿರಿ. ಅಸ್ತಿತ್ವವು ಏಕಾಂತದಲ್ಲಿದೆ. ಕೇವಲ ಏಕಾಂತ ಒಂದೇ ವಾಸ್ತವತೆ. ಹೌದು, ಇಲ್ಲಿ ಕತ್ತಲೆ ಹೆಪ್ಪುಗಟ್ಟಿದೆ. ಆದರೆ ಈ ಕತ್ತಲೆಯಲ್ಲಿ ಶಾಂತತೆ ಮತ್ತು ತೀವ್ರತೆ ಇದೆ. ಕತ್ತಲಲ್ಲಿ ಶಾಂತಿ ಇದೆ. ಕತ್ತಲು ನಿಮ್ಮೆಲ್ಲ ತಿಳುವಳಿಕೆಯನ್ನು ಕಸಿದುಕೊಳ್ಳುತ್ತದೆ. ನಿಮ್ಮದೆಂದುಕೊಂಡಿದ್ದ ಸಕಲವನ್ನು ಕಸಿದುಕೊಳ್ಳುತ್ತದೆ. ನಿಮ್ಮನ್ನು ತಿಳಿಯದಿದ್ದಂತಹದರೊಳಗೆ ಹಾಗೂ ವಿಸ್ಮಯದೊಳಕ್ಕೆ ಕರೆದೊಯ್ಯುತ್ತದೆ. ಆದ್ದರಿಂದ ನನ್ನ ಮಟ್ಟಿಗೆ ಕತ್ತಲೆ ಅಸ್ತಿತ್ವದಲ್ಲಿರುವ ಎಲ್ಲ ವಿಸ್ಮಯಗಳಲ್ಲೂ ಅತಿ ಶ್ರೇಷ್ಠವಾದುದು, ಬೆಳಕಿಗಿಂತಲೂ ಅತಿ ಹೆಚ್ಚು. ಅಲ್ಲದೆ ಯಾರು ಕತ್ತಲೆಗೆ ಹೆದರುವರೋ ಅವರು ತಮ್ಮ ಅಸ್ತಿತ್ವದೊಳಕ್ಕೆ ಇಳಿಯಲಾರರು. ಅವರು ಸುತ್ತು ಹೊಡೆಯುತ್ತಲೇ ಇರುವರು. ತಮ್ಮ ಸ್ವಂತಿಕೆಯನ್ನು ಎಂದೂ ತಲುಪಲಾರರು. ಇದು ಕೇವಲ ಕತ್ತಲಿನಿಂದ ಮಾತ್ರ ಸಾಧ್ಯ, ಬೆಳಕಿನಿಂದಲ್ಲ. ಏಕೆಂದರೆ ಬೆಳಕು ಬರುತ್ತದೆ, ಹೋಗುತ್ತದೆ. ನಿಮ್ಮೊಳಗಿನ ಕತ್ತಲಿನ ಚಿಕ್ಕದೊಂದು ಚುಕ್ಕೆಯನ್ನು ಕಂಡುಕೊಂಡಲ್ಲಿ ನೀವು ನಿಮ್ಮಲ್ಲಿ ನಿರಂತರವಾದುದನ್ನು, ನಾಶವಾಗದಂಥದ್ದನ್ನು, ಜೀವನದಲ್ಲಿ ನೀವು ಅರಿತಿರುವುದಕ್ಕಿಂತಲೂ ಗಹನವಾದುದನ್ನು ಕಂಡುಕೊಂಡಂತೆ. ಇದುವೇ ಅಸ್ತಿತ್ವದ ತಯಾರಿಕೆಯಲ್ಲಿ ಬಳಸಲಾದ ಮೂಲ ಪದಾರ್ಥ. ಇವೆರಡು ಒಂದೇ ವಸ್ತುವಿನ ಎರಡು ಹೆಸರುಗಳು, ಏಕಾಂತತೆ ಮತ್ತು ಕತ್ತಲು. ಜೈ ಓಶೋ, ಜೈ ಜೈ ಓಶೋ.